ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಮುಖಂಡರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಸಾರ್ವಜನಿಕರೇ ಮತ್ತು ಸೌಜನ್ಯ ನನ್ನ ಸಹೋದರಿ, ಆಕೆಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಮಳೆಯನ್ನು ಲೆಕ್ಕಿಸದೆ ಇಲ್ಲಿ ನೆರೆದಿರ್ತಕ್ಕಂತಹ ಅಪಾರ ಜನ, ನಿಮ್ಮೆಲ್ಲರಿಗೂ ಸಹ ನನ್ನ ನಮಸ್ಕಾರಗಳು. ಈ ಸೌಜನ್ಯ ಪ್ರಕರಣ ಏನಿದೆ, ಇದರ ಜಡ್ಜ್ಮೆಂಟ್ ಅನ್ನ ಸಂಪೂರ್ಣವಾಗಿ ನಾನು ಓದಿದ್ದೇನೆ. ಈ ಜಡ್ಜ್ಮೆಂಟ್ ಅನ್ನ ಓದಾಗ ನಮಗೆ ಖಂಡಿತವಾಗಿ ಅನ್ಸೋದು ಇದು ಪೊಲೀಸರ ಕರ್ತವ್ಯ ಲೋಪ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಪ್ರಾರಂಭದಲ್ಲಿ ಪ್ರಕರಣವನ್ನ ತನಿಖೆ ನಡೆಸಿದಂತಹ ಪೊಲೀಸರು ಇರ್ಬೋದು ಮತ್ತು ನಂತರ ಸಿಐಡಿ ತನಿಖೆಯಲ್ಲಿರ್ಬೋದು, ಅನಂತರ 2 ವರ್ಷಗಳ ನಂತರ ನಡೆದಂತಹ ಸಿಬಿಐ ತನಿಖೆ ಇರ್ಬೋದು, ಎಲ್ಲ ಸಹ ಏಕಮುಖ ಸಂಚಾರವನ್ನ ಹೊಂದಿತ್ತೇ ಹೊರತು ತನಿಖೆಯ ಮತ್ತೊಂದು ದೃಷ್ಟಿಕೋನದಲ್ಲಿ ನಡೆಸಬೇಕು ಅನ್ನುವಂತಹ ಒಂದು ಆತ್ಮಸಾಕ್ಷಿ ಯಾವ ತನಿಖಾಧಿಕಾರಿಗಳಿಗೂ ಬರಲಿಲ್ಲ ಅನ್ನೋದೇ ದೌರ್ಭಾಗ್ಯ. ಆ ತನಿಖೆಯಲ್ಲಿ ನೋಡಿದ್ರೆ ಯಾವುದೋ ಒಬ್ಬ ಅಮಾಯಕ ವ್ಯಕ್ತಿ, ಸಹಜವಾಗಿ ಸಿಕ್ಕಿದಂತಹ ವ್ಯಕ್ತಿ, ಆತನನ್ನ ಒಬ್ಬ ಆರೋಪಿ ಅಂತ, ನಿಜವಾದ ಆರೋಪಿಗಳು ಅಂತ ನಾವೇನು ಅನುಮಾನಿಸ್ತಾ ಇದ್ದೇವೆ, ಆ ವ್ಯಕ್ತಿಗಳೇ ಅವನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸದ ರೀತಿ ನಾಟಕ ಮಾಡಿ ಆ ವ್ಯಕ್ತಿಗೆ ಕೇಸಿಗೆ ಸಂಬಂಧ ಇಲ್ಲದೆ ಹೋದ್ರೂ ಸಹ ಅವನ ವಿರುದ್ಧ ಪ್ರಕರಣ ತನಿಖೆಯನ್ನು ಮುಂದುವರಿಸಿ 6.5 ವರ್ಷಗಳ ಕಾಲ ಆತನನ್ನ ಜೈಲಿನ ಪಾಲು ಮಾಡಲಾಗುತ್ತೆ. ನಿಜವಾದ ಆರೋಪಿಗಳು ಅಂತ ನಾವು ಏನು ಅನುಮಾನಿಸ್ತಾ ಇದೀವಿ, ಆ ವ್ಯಕ್ತಿಗಳೇ ಈ ಅಮಾಯಕನನ್ನು ತಂದು ಹಿಡಿದು ನಿಲ್ಲಿಸ್ತಾರೆ. ಇದೆಲ್ಲ ವಿಚಾರಗಳು ಗೊತ್ತಿದ್ದಂತಹ ಮತ್ತೊಂದು ವ್ಯಕ್ತಿ, ಆತ ಅನುಮಾನಾಸ್ಪದವಾಗಿ ಸಾಕ್ಷಿಯಾಗಿದ್ದವನು ಸಾವಿಗೀಡಾಗ್ತಾನೆ. ಇದೆಲ್ಲ ನಮಗೆ ತೋರಿಸೋದೇನಪ್ಪಾ ಅಂತ ಹೇಳಿದ್ರೆ ತನಿಖೆಯಲ್ಲಾಗಿರುವಂತಹ ಲೋಪ. ಜೊತೆಗೆ ಆ ಹೆಣ್ಣು ಮಗಳು ಸೌಜನ್ಯ, ಆಕೆಯ ಮೃತದೇಹ ಏನ್ ಸಿಗುತ್ತೆ, ಅತ್ಯಾಚಾರಕ್ಕೊಳಗಾಗಿದ್ದಂತಹ ಮೃತದೇಹ, ಆ ಮೃತದೇಹದ ಮೇಲೆ ಒಂದು ಮಣ್ಣಿನ ಕರೆ ಆಗಿರುತ್ತೆ, ಆಕೆ ಬಟ್ಟೆ ಮೇಲೆ ಮಣ್ಣಿನ ಕರೆ ಆಗಿರುತ್ತೆ, ಗುಪ್ತಾಂಗದಲ್ಲಿ ಮಣ್ಣಿನ ಕರೆ ಆಗಿರುತ್ತೆ, ಜಟಿ ಜಟಿ ಮಳೆ ಇರುತ್ತೆ ಅವತ್ತಿನ ದಿವಸ ಅಂತ ತನಿಖಾಧಿಕಾರಿಗಳು ಮತ್ತೆ ಎಲ್ಲಾ ಸಾಕ್ಷಿಗಳು ಸಹ ಒಪ್ಕೊಂತಾರೆ. ಆಶ್ಚರ್ಯಕರವಾಗಿ ಆಕೆ ಸ್ಕೂಲಿಗೆ ಹೋಗಿ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ಜೊತೆನಲ್ಲಿತ್ತಲ್ಲ ಬ್ಯಾಗು, ಪುಸ್ತಕ, ಒಂದೇ ಒಂದು ಚೂರು ಮಣ್ಣಿನ ಕರೆನೂ ಸಹ ಆ ಬ್ಯಾಗಿಗಾಗ್ಲಿ ಆ ಪುಸ್ತಕಕ್ಕಾಗ್ಲಿ ಆಗಿರೋದಿಲ್ಲ. ಆ ಪುಸ್ತಕ ಮತ್ತೆ ಬ್ಯಾಗು ಮಳೆನಲ್ಲಿ ನೆಂದಿರೋದಿಲ್ಲ. ಇದು ಹೇಗ್ ಸಾಧ್ಯ ಆಗುತ್ತೆ? ಇದಕ್ಕೆ ಉತ್ತರ ಕೊಡ್ಬೇಕಾಗಿರೋರು ಯಾರು?
ಅಷ್ಟೇ ಅಲ್ಲ, ಆಕೆ ಅತ್ಯಾಚಾರಕ್ಕೆ ಒಳಗಾಗುವಂತಹ ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ತೋರಿಸಿದ್ದಾಳೆ, ಪ್ರತಿರೋಧವನ್ನ ತೋರಿಸಿದ್ದಾಳೆ. ಆಕೆಯ ಉಗುರಿನಲ್ಲಿ ಆರೋಪಿಗಳ ಚರ್ಮ ಮತ್ತು ರಕ್ತದ ಕಲೆ ಸಿಕ್ಕಾಕೊಂಡಿರುತ್ತೆ. ಇದು ತನಿಖೆಯಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಮತ್ತೆ ಆ ಉಗುರಿನಲ್ಲಿರುವಂತಹ ಚರ್ಮ ಮತ್ತು ರಕ್ತದ ಕಲೆ ಅದು ಈ ಆರೋಪಿ ಅಂತ ಸಂತೋಷ್ ರಾವ್ ಅವ್ರನ್ನ ಏನು ಬಂಧನ ಮಾಡಿದ್ರು ಅವ್ರಿಗೆ ಸಂಬಂಧಪಟ್ಟಿದ್ದ ಅಲ್ಲ ಅನ್ನುವಂತ ರಿಪೋರ್ಟ್ ಬಂದಿದೆ. ಹಾಗಾದ್ರೆ ಅದು ಯಾರದ್ದು ಯಾರದ್ದು ಅನ್ನೋ ಉತ್ತರ ಬೇಕಲ್ಲ, ಹೇಗ್ ಸಾಧ್ಯ ಆಗುತ್ತೆ? ಮತ್ತೆ ಆರೋಪಿ ಸಂತೋಷ್ ರಾವ್ ಆತನ ಮೇಲೆ ಹಲ್ಲೆ ಮಾಡಿರ್ತಾರೆ ಸಾರ್ವಜನಿಕರು, ಹಾಗಾಗಿ ಆತನಿಗೆ ಗಾಯಗಳಾಗಿರುತ್ತೆ. ಆ ಗಾಯಗಳಿಗೂ ಸಹ ಈ ಮೃತ ಸೌಜನ್ಯ ಏನಿದ್ದಾಳೆ ಆಕೆಯ ಕೈನಲ್ಲಿ ಇರುವಂತಹ ಉಗುರುನಲ್ಲಿರುವಂತಹ ಚರ್ಮ ಮತ್ತು ರಕ್ತಕ್ಕೆ ಸಂಬಂಧ ಪಡೋದಿಲ್ಲ. ಆರೋಪಿದೇ ಆಗಿದ್ರೆ, ನಿಜವಾದ ಆರೋಪಿ ಆತನೇ ಆಗಿದ್ರೆ ಖಂಡಿತವಾಗೂ ಆತನ ರಕ್ತದ ಸ್ಯಾಂಪಲ್ ಆಗ್ಲಿ ಅಥವಾ ಚರ್ಮದ ಸ್ಯಾಂಪಲ್ ಆಗ್ಲಿ ಮ್ಯಾಚ್ ಆಗ್ಬೇಕಿತ್ತು, ಖಂಡಿತ ಆಗೋದಿಲ್ಲ. ಇದು ತೋರಿಸುತ್ತದೆ ಆತ ಅಮಾಯಕ. ಮೇಲಾಗಿ ಸೌಜನ್ಯ ಅವರ ತಾಯಿಯವರಿರ್ಬೋದು, ಮತ್ತೆ ಈ ಹೋರಾಟದ ಮುಂಚೂಣಿಯಲ್ಲಿದ್ದಂತಹ mahesh shetty thimarodi ಅವರಿರ್ಬೋದು, ಪ್ರಾರಂಭದಿಂದನೂ ಅನುಮಾನ ವ್ಯಕ್ತಪಡಿಸ್ಕೊಂಡು ಬರ್ತಾ ಇದ್ದಂತಹ ವ್ಯಕ್ತಿಗಳು ಬೇರೆ ಪ್ರಭಾವಶಾಲಿ ವ್ಯಕ್ತಿಗಳು. ಅವರ ಪ್ರಭಾವ ಬಳಸಿ ಅವರ ಒತ್ತಡದಿಂದ ಅಮಾಯಕ ವ್ಯಕ್ತಿಯನ್ನ ಈ ಪ್ರಕರಣದಲ್ಲಿ ಸಿಲುಕಿಸಿ ಆತ ನರಕಯಾತನೆಯನ್ನ ಪಡೋ ರೀತಿ ಮಾಡಿ ಅಂತಿಮವಾಗಿ ಆತ ನಿರ್ದೋಷಿ, ನಿರಪರಾಧಿ ಅನ್ನುವಂತಹ ತೀರ್ಮಾನ ಇವತ್ತಿನ ದಿನ ಕೋರ್ಟಿನಿಂದ ಬಂದಿದೆ. ಅದು ಸಮಾಧಾನ ಪಡೋ ವಿಚಾರ. ಆದ್ರೆ ಸೌಜನ್ಯಾಳಿಗೆ ನ್ಯಾಯ ಸಿಗ್ತಾ? ಖಂಡಿತ ಇಲ್ಲ. ಸೌಜನ್ಯಳ ಮೇಲೆ ಮೃಗೀಯ ವರ್ತನೆಯನ್ನ ತೋರಿಸಿದಂತಹ ವ್ಯಕ್ತಿಗಳು ಇವತ್ತಿಗೂ ಸಹ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳ ರೀತಿ ಮೆರೀತಾ ಇದ್ದಾರೆ. ಅವ್ರನ್ನ ರಕ್ಷಣೆ ಮಾಡಿದಂತಹ ವ್ಯಕ್ತಿಗಳು ಸಹ ಇದ್ದಾರೆ. ಅವರೆಲ್ಲರೂ ನಮ್ಗೆ ಯಾರು ಅಂತ ಗೊತ್ತಿದೆ. ಅವರನ್ನ ಹಿಡಿಯುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಈ ಪ್ರಕರಣವನ್ನ ಮರುತನಿಖೆ ಮಾಡಲೇಬೇಕು. ಈ ಹೋರಾಟವನ್ನ ಒಡನಾಡಿ ಸಂಸ್ಥೆ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇತ್ತು. ಈ ಮಾನವೀಯ ಸಂವೇದನೆಯನ್ನ ಮತ್ತಷ್ಟು ಮಟ್ಟಕ್ಕೆ ತಗೊಂಡೋಗ್ಬೇಕು. ಆ ಸೌಜನ್ಯ ಕೇವಲ ಇವತ್ತೊಂದು ದಿವಸ ಕುಸುಮಾವತಿ ಅವರ ಮಗಳಾಗಿ ಉಳಿದಿಲ್ಲ. ಆಕೆ ನಮ್ಮ ನಿಮ್ಮೆಲ್ಲರ ಸಹೋದರಿ, ನಮ್ಮೆಲ್ಲರ ಮನೆ ಮಗಳು, ಇಡೀ ಕರ್ನಾಟಕ ರಾಜ್ಯದ ಮಗಳಾಗಿದ್ದಾಳೆ. ಆಕೆಯ ಸಾವಿಗೆ ನ್ಯಾಯ ಖಂಡಿತ ಸಿಗಲೇಬೇಕು. ಆ ಸಿಗೋ ದೃಷ್ಟಿನಲ್ಲಿ ನಾವು ಹೋರಾಟವನ್ನ ಇನ್ನಷ್ಟು ಎತ್ತರಕ್ಕೆ, ಯಾವ ಮಟ್ಟಿಗೆ ಅಂತ ಹೇಳಿದ್ರೆ, ನಿಜವಾದ ಆರೋಪಿಗಳನ್ನ ಮರುತನಿಖೆ ಮಾಡಿ ರಾಜ್ಯ ಸರ್ಕಾರ ಆರೋಪಿಗಳನ್ನ ಕಟಕಟೆಗೆ ತರಿಸೋ ತನಕನು ನಾವು ನಿಲ್ಲಿಸ್ಲಿಕ್ಕಿಲ್ಲ.
ಕೇವಲ ಸೌಜನ್ಯ ನಮ್ಮ ನಿಮ್ಮ ಸಹೋದರಿ, ಇಡೀ ಕರ್ನಾಟಕ ರಾಜ್ಯದ ಮಗಳಾಗಿದ್ದಾಳೆ. ಆ ಮಗಳಿಗೆ ನ್ಯಾಯ ಸಿಗಲೇಬೇಕು, ನಿಜವಾದ ಆರೋಪಿಗಳು ಜೈಲಿಗೆ ಹೋಗಲೇಬೇಕು. ಈ ಸಂಬಂಧ ಒಡನಾಡಿ ಸಂಸ್ಥೆ ಪ್ರಾರಂಭ ಮಾಡಿರುವಂತಹ ಎರಡನೇ ಹೋರಾಟದ ಕ್ರಮ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಹೋರಾಟ ನಡೆದಿಲ್ಲ ಅಲ್ಲ, ಸಾಕಷ್ಟು ಹೋರಾಟಗಳು ನಡೀತು. ಸಾಕಷ್ಟು ಹೋರಾಟಗಳ ಪ್ರತಿಫಲವಾಗಿ ಆ ಪ್ರಕರಣದ ತನಿಖೆ ನಡೀತು. ಆ ಪ್ರಕರಣ ತನಿಖೆ ಸಿಬಿಐ ತನಕ ಹೋದ್ರು ಸಿಬಿಐ ಸಹ ಪೊಲೀಸ್ನವರು ಅರೆಸ್ಟ್ ಮಾಡಿದಂತಹ ಅಮಾಯಕ ವ್ಯಕ್ತಿಯ ವಿರುದ್ಧನೇ ತನಿಖೆಯನ್ನು ಮುಂದುವರಿಸಿದ್ರೆ ಹೊರತು ಯಾವುದೇ ಕಾರಣಕ್ಕೂ ಈ ಪ್ರಕರಣದಲ್ಲಿ ಅನುಮಾನ ವ್ಯಕ್ತಪಡಿಸ್ತಾ ಇರ್ತಕ್ಕಂತಹ ಇತರೆ ವ್ಯಕ್ತಿಗಳು ಏನಿದ್ದಾರೆ ಅವರ ವಿರುದ್ಧ ತನಿಖೆನ ಮುಂದುವರಿಸ್ಕೊಂಡು ಹೋಗ್ಲೇ ಇಲ್ಲ. ದೌರ್ಭಾಗ್ಯ ಅಂತ ಹೇಳಿದ್ರೆ, ಅಂತಹ ಅನುಮಾನ ವ್ಯಕ್ತಪಡಿಸಿದಂತಹ ಯಾವ ವ್ಯಕ್ತಿಗಳು ಪ್ರಭಾವಶಾಲಿ ವ್ಯಕ್ತಿಗಳಿದ್ದಾರೆ ಅವರು ಈ ಪ್ರಕರಣದಲ್ಲಿ ಸಾಕ್ಷಿಗಳು, ಪ್ರಾಸಿಕ್ಯೂಷನ್ ನ ಸಾಕ್ಷಿಗಳನ್ನಾಗಿ ಮಾಡಿದಂತಹ ಆ ತನಿಖೆ ಪ್ರಾರಂಭದಲ್ಲೇ ಹಳ್ಳ ಹಿಡಿದಿತ್ತು. ಆರೋಪಿಗಳನ್ನ ಹೊರಗಡೆ ಬಿಟ್ಟು ಅಮಾಯಕನನ್ನ ಕೇಸ್ನಲ್ಲಿ ಸಿಲುಕಿಸಿ ಅವನ ವಿರುದ್ಧ ವಿಚಾರಣೆ ಮಾಡಿದಾಗಲೇ ಕೇಸ್ ಹಳ್ಳ ಹಿಡಿದಿತ್ತು. ಸಮಾಧಾನಕರ ವಿಚಾರ ಅಂತ ಹೇಳಿದ್ರೆ, ಸಂತೋಷ್ ರಾವ್ ನಿರ್ದೋಷಿ ಅಂತ ಬಿಡುಗಡೆ ಆಗಿದ್ದಾರೆ. ಈಗ ನಾವು ಆ ಪ್ರಕರಣದ ಮೇಲೆ ಅಪೀಲ್ ಹಾಕುವಂತಹ ಒಂದು ಯೋಚನೆಯಲ್ಲಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಅವ್ರನ್ನ ನಾವು ಅಪೀಲ್ ಹಾಕ್ಲಿಕ್ಕೆ ಮನವೊಲಿಸಿದ್ದೆ ಆದ್ರೆ ನಿರಪರಾಧಿಯನ್ನ ಶಿಕ್ಷೆ ಕೊಡಿಸೋ ಪ್ರಯತ್ನ ಆಗುತ್ತೆ. ಹಾಗಾಗಿ ಅಪೀಲ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಆ ಪ್ರಯತ್ನ ಪಡೋದಿಲ್ಲ. ನಿಜವಾದ ಆರೋಪಿಗಳು ಈ ಪ್ರಕರಣದಲ್ಲಿ ಸಿಗಬೇಕು ಅಂತ ಹೇಳಿದ್ರೆ ಮರು ತನಿಖೆಯೇ ಆಗ್ಬೇಕು, ಮರು ತನಿಖೆನೇ ಆಗ್ಬೇಕು. ಮತ್ತೆ ವಿಶ್ವಾಸಾರ್ಹವಾದಂತಹ ತನಿಖಾಧಿಕಾರಿಗಳಿಂದ ಮರು ತನಿಖೆ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ, ಯಾವುದೇ ತನಿಖಾಧಿಕಾರಿ ಬರಲಿ, ಯಾವುದೇ ಸಂಸ್ಥೆ ಬರಲಿ, ಅವರ ಮೇಲೆ ಪ್ರಭಾವವನ್ನ ಬೀರುವಂತಹ ಬಲಶಾಲಿ ಆರೋಪಿಗಳು ಮತ್ತೆ ಆರೋಪಿಗಳ ಬೆಂಬಲಿಗರು ಇದ್ದಾರೆ. ಹಾಗಾಗಿ ನಾವು ಆಗ್ರಹ ಪಡಿಸೋದು ಈ ವೇದಿಕೆಯ ಮೂಲಕ ನಿಷ್ಪಕ್ಷಪಾತವಾದಂತಹ ದಕ್ಷ ಅಧಿಕಾರಿಯಿಂದ ಮರು ತನಿಖೆ ಆಗ್ಬೇಕು, ನಿಜವಾದ ಆರೋಪಿಗಳು ಶಿಕ್ಷೆ ಅನುಭವಿಸಲೇಬೇಕು. ಅಲ್ಲಿಯ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಮೊನ್ನೆ ಹೋದ ವಾರ ಮೈಸೂರಿನಲ್ಲಿ ಪ್ರಾರಂಭ ಆಯಿತು, ಇವತ್ತು ಉಡುಪಿನಲ್ಲಿ ಪ್ರಾರಂಭ ಆಗಿದೆ. ಈ ಹೋರಾಟ ನಿಲ್ಲೋದಿಲ್ಲ, ನಿರಂತರವಾಗಿರುತ್ತೆ. ಎಲ್ಲಿಯ ತನಕ? ಸೌಜನ್ಯ ಸಾವಿಗೆ ನ್ಯಾಯ ಸಿಗೋ ತನಕ. ಇಷ್ಟು ಮಾತನ್ನು ನನಗೆ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಅಂಬೇಡ್ಕರ್ ಯುವಸೇನೆಯ ಪದಾಧಿಕಾರಿಗಳು.